ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತೆರಿಗೆ ನೋಟಿಸ್ ಹಿಂಪಡೆದ ಮುಖ್ಯಮಂತ್ರಿಗೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನಿಂದ ಅಭಿನಂದನೆಗಳು. ಡಿಜಿಟಲ್ ವಹಿವಾಟು ನಡೆಸುತ್ತಿರುವ ಸಣ್ಣಪುಟ್ಟ ವ್ಯಾಪಾರಿಗಳಿಗೆ ಕೋಟ್ಯಾಂತರ ರು ತೆರಿಗೆ ಪಾವತಿಸುವಂತೆ ನೀಡಿರುವ ನೋಟಿಸ್ ಅನ್ನ ಹಿಂಪಡೆಯುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಕಟಿಸಿರುವುದು ಸ್ವಾಗತಾರ್ಹ ಎಂದು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ತಿಳಿಸಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಅಧ್ಯಕ್ಷ ರವಿ ಶೆಟ್ಟಿ ಬೈಂದೂರು, ಜುಲೈ 25ರಂದು ಫ್ರೀಡಂ ಪಾರ್ಕ್ನಲ್ಲಿ ಇಡೀ ದಿನ ಪ್ರತಿಭಟನೆ ನಡೆಸಲು ಉದ್ದೇಶಿಸಿದ್ದ ಬೃಹತ್ ಪ್ರತಿಭಟನೆಯನ್ನ ಹಿಂಪಡೆಯುವುದಾಗಿ ಹೇಳಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಮ್ಮ ಶೋಷಣೆ ಮಾಡುವುದನ್ನ ತಪ್ಪಿಸಬೇಕು. ಡಿಜಿಟಲ್ ಇಂಡಿಯಾ ಯಶಸ್ಸಿಗೆ ಕಾರಣವಾಗಿರುವವರು ಸಣ್ಣಪುಟ್ಟ ವ್ಯಾಪಾರಿಗಳು. ನಾವು ಆರ್ಥಿಕತೆಗೆ ಬಹುದೊಡ್ಡ ಕೊಡುಗೆ ನೀಡಿದ್ದೇವೆ. ಆದರೆ ನಮ್ಮನ್ನ ಸರ್ಕಾರ ಸರಿಯಾಗಿ ನಡೆಸಿಕೊಳ್ಬೇಕು. ಕಳೆದ 5 ವರ್ಷಗಳಿಂದ ನಮಗೆ ಜಾಗೃತಿ ಮೂಡಿಸದೆ ನೋಟಿಸ್ ನೀಡಿದ್ದು ಸರಿಯಲ್ಲ. ಯಾವುದೇ ಸರ್ಕಾರಗಳು ಸಣ್ಣ ಉದ್ದಿಮೆದಾರರ ವಿರೋಧಿ ನೀತಿಯನ್ನ ಅನುಸರಿಸಬಾರದು ಅಂತ ತಿಳಿಸಿದ್ದಾರೆ. ಚಾಲಕರ ಸಂಘದ ಅಧ್ಯಕ್ಷ ಗಂಡಸಿ ಸದಾನಂದ ಸ್ವಾಮಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ಮನವಿಗೆ ಸ್ಪಂದಿಸಿರುವುದು ನಮಗೆ ಸಂತಸ ತಂದಿದೆ. ಮುಂಬರುವ ದಿನಗಳಲ್ಲಿ ಸಣ್ಣ ಉದ್ಯಮಗಳ ಸಮಸ್ಯೆಗಳ ವಿರುದ್ಧ ಹೋರಾಟಕ್ಕೆ ಚಾಲಕರ ಸಂಘಟನೆ ಬೆಂಬಲ ನೀಡಲಿದೆ ಅಂತ ತಿಳಿಸಿದರು.
ರವಿ ಶೆಟ್ಟಿ ಬೈಂದೂರವರಿಗೆ, ರವಿ ಶೆಟ್ಟಿ ಬೈಂದೂರವರಿಗೆ, ಕಾರ್ಮಿಕ ಪರಿಷತ್ತಿಗೆ, ಬೇಕರಿ ಕಾಂಡಿಮೆಂಟ್ಸ್ ಹೋರಾಟಗಾರರಿಗೆ.
ಜೈ ಜೈ ಜೈ! ಕಾರ್ಮಿಕ ಪರಿಷತ್ತಿಗೆ, ಕಾರ್ಮಿಕ ಪರಿಷತ್ತಿಗೆ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಬೇಕರಿ ಮತ್ತು ಸಣ್ಣ ಉದ್ಯಮದಾರರ ವಿಭಾಗಕ್ಕೆ ಜೈ ಜೈ ಜೈ!
ಬೇಕರಿ ಕಾಂಡಿಮೆಂಟ್ ಸ್ಟೋರ್ ಹೋರಾಟಕ್ಕೆ ಈ ಜಯನ್ನ ರವಿ ಶೆಟ್ಟರು ಬೈಂದೂರವರಿಗೆ, ರವಿ ಶೆಟ್ಟರು ಬೈಂದೂರಿಗೆ.
ಎಲ್ರಿಗೂ ಜಯ ತಂದುಕೊಟ್ಟ ರವಿ ಶೆಟ್ಟಿ ಬೈಂದೂರ್ ಅವರಿಗೆ, ಕಾರ್ಮಿಕ ಪರಿಷತ್ತಿಗೆ, ಕಾರ್ಮಿಕ ಪರಿಷತ್ತಿಗೆ, ಕಾರ್ಮಿಕ ಪರಿಷತ್ತಿಗೆ, ಬೇಕರಿ ಮತ್ತು ಸಣ್ಣ ಉದ್ಯಮದಾರರ ವಿಭಾಗಕ್ಕೆ.
ನಮಸ್ಕಾರ ಎಲ್ರಿಗೂ. ಏನು ಬಹಳಷ್ಟು ದಿನಗಳಿಂದ ಈ ಬೇಕರಿ ಕಾಂಡಿಮೆಂಟ್ಸ್ ಅವರಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಒಂದು ಶಾಕನ್ನು ಕೊಟ್ಟಿತ್ತು. ಆ ಶಾಕ್ನ ವಿರುದ್ಧವಾಗಿ ಕರ್ನಾಟಕ ರಾಜ್ಯಾದ್ಯಂತ ಬೇಕರಿ ಮತ್ತು ಕಾಂಡಿಮೆಂಟ್ಸು, ಸಣ್ಣ ಉದ್ದಿಮೆದಾರರು, ಎಲ್ಲ ರೀತಿಯ ವರ್ತಕರು, ಬೇಕರಿ ಇದಾಗಿರೋ ತರಕಾರಿ ಆಗಿರ್ಬೋದು, ಹಾಲು ಆಗಿರ್ಬೋದು, ಇವರೆಲ್ಲರೂ ಕೂಡ ಒಮ್ಮತದಿಂದ ಹೋರಾಟಕ್ಕೆ ಕರೆಯನ್ನು ಕೊಟ್ಟು ರವಿ ಶೆಟ್ಟರೆ ನೀವು ಮುಂದಿರಿ ಅಂತ ಹೇಳ್ಬಿಟ್ಟು ಹೇಳಿ ನನ್ನ ಹಿಂದೆ ನಿಂತು ಹೋರಾಟವನ್ನು ಮಾಡಿದರು. ಆದರೆ ಇವತ್ತು ನಾಡಿನ ದೊರೆಯಾದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಏನು ಕಮರ್ಷಿಯಲ್ ಟ್ಯಾಕ್ಸ್ನ ಆಯುಕ್ತರಾದಂಥ ವಿಪುಲ್ ಬನ್ಸಲ್ ಸರ್ ಅವರು, ಇವರು ಈ ಒಂದು ಹೋರಾಟಕ್ಕೆ, ನಮ್ಮ ಹೋರಾಟವನ್ನು ನೋಡಿ ಇದು ಬಹಳ ಜನ ಏನು ನಾಳೆನ ಹೋರಾಟಕ್ಕೆ ಏನಿಲ್ಲ ಅಂತ ಹೇಳಿದ್ರು 1.5ರಿಂದ 2 ಲಕ್ಷ ಜನ ಸೇರ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಆಧರಿಸಿ ನಮ್ಮ ಹೋರಾಟಕ್ಕೆ ಜಯವನ್ನು ತಂದುಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿಯವರೆಗೆ ಏನು ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ 2021 ಮತ್ತು 2025ರವರೆಗೆ ಏನು ನೋಟಿಸನ್ನು ಇಶ್ಯೂ ಮಾಡಿದ್ರು ಅವನ್ನ ಅಷ್ಟನ್ನು ಸಂಪೂರ್ಣವಾಗಿ ವಜಾಗೊಳಿಸ್ತೇವೆ. ಯಾವುದೇ ಕಾರಣಕ್ಕೂ ಆ ಹಣವನ್ನು ಅರಿಯರ್ಸನ್ನು ಅಥವಾ ಹಣವನ್ನು ಕೇಳೋದಿಲ್ಲ, ಇನ್ನು ಮುಂದೆ ನೋಂದಾವಣೆ ಆಗಿ ಅಂತ ನಮ್ಮ ಮನವಿ ಕೂಡ ಅದೇ ಇದ್ದಿದ್ದು. ಅದಕ್ಕೆ ಒಪ್ಪಿದ್ದಾರೆ, ಒಪ್ಪಿ ನಮಗೆ ಜಯವನ್ನು ಕರುಣಿಸಿದ್ದಾರೆ. ಈ ಜಯದ ಹಿಂದೆ ಮಾಧ್ಯಮದವರ ಬಹಳ ದೊಡ್ಡ ಒಂದು ಕೊಡುಗೆ ಇದೆ. ಅದಾದ ನಂತರ ಬೇಕರಿ ಕಾಂಡಿಮೆಂಟ್ಸ್ ಅವ್ರದ್ದು, ನಮ್ಮ ಗಣಸಿ ಅವ್ರದ್ದಾಗಿರ್ಬೋದು, ನಾಗರಾಜಣ್ಣವ್ರದ್ದಾಗಿರ್ಬೋದು, ನನ್ನ ಗೆಳೆಯರು, ನನ್ನ ಆತ್ಮೀಯ ಗೆಳೆಯರದ್ದು ಎಲ್ಲರದ್ದು ಬಹಳ ಸಾಹಸ, ಹಗಲಿರುಳು ಕೆಲಸ ಮಾಡಿ ಅದನ್ನು ಮಾಹಿತಿಯನ್ನು ನೀಡಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೂವನ್ನು ನುಡಿ, ರಿಬ್ಬನ್ನನ್ನು ನೀಡಿ ಅವರನ್ನು ನಾವು ಹುರಿದುಂಬಿಸಿ ಈ ಒಂದು ಹೋರಾಟಕ್ಕೆ ಅಣಿಯನ್ನುಗೊಳಿಸಿದ್ವಿ. ಇದರಿಂದ ಇವತ್ತು ನಮಗೆ ಸಿಕ್ಕಿದ ಜಯ, ಇದು ನಮ್ಮ ಹೋರಾಟಕ್ಕೆ ಸಿಕ್ಕಿದ ಜಯ. ನಮ್ಮ ಹೋರಾಟದ ಒಂದು ಸಂಖ್ಯೆಯನ್ನು ನೋಡಿ ಸರ್ಕಾರವೇ ಬೆಚ್ಚಿ ಬಿದ್ದು ಈ ಒಂದು ನಿರ್ಧಾರಕ್ಕೆ ಬಂದಿದೆ. ಸರ್ಕಾರವನ್ನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡೋದ್ರೊಂದಿಗೆ 25ನೇ ತಾರೀಕು ಏನು ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದೇವೋ ಆ ಹೋರಾಟವನ್ನು ಕೈ ಬಿಡ್ತಾ ಇದ್ದೇವೆ. ಎಲ್ರಿಗೂ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು. ಮತ್ತು ಸರ್ಕಾರಕ್ಕೆ ನಾನು ಏನು ವಿಪುಲ್ ಬನ್ಸಲ್ ಸರ್ ನನ್ನ ಜೊತೆ ಮಾತನಾಡಿದರು, ರವಿ ಶೆಟ್ಟರ್ ನಿಮ್ಮ ಇದನ್ನ ಗೆದ್ದಿದೆ, ನೀವು ಹೇಳಿದಾಗೆ ನಾವು ನಿಮ್ಮ ಮನವಿಯನ್ನು ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಅದರಂತೆ ಅವರಿಗೆ ನಾನು ಮತ್ತೆ ಅವರಲ್ಲಿ ಹೇಳಿದ್ದೇನೆ ಮತ್ತು ಸರ್ಕಾರಕ್ಕೆ ಕೂಡ ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಇದು ಕಣ್ಣೊರೆಸೋ ತಂತ್ರ ಅಥವಾ ಹೋರಾಟವನ್ನು ಹತ್ತಿಕ್ಕುವ ತಂತ್ರ ಆಗಬಾರ್ದು. ನೇರವಾಗಿ ನನ್ನ ಇವರಿಗೆ ಮತ್ತೆ ಯಾವತ್ತೂ ಈ ಸಮಸ್ಯೆಗಳು ಬರಬಾರ್ದು, ಮತ್ತೆ ರಿಪೀಟ್ ನೋಟಿಸ್ ಕಳಿಸುವಂಥದ್ದಾಗಬಾರ್ದು. ಆ ಥರ ಏನಾದ್ರು ಆಗಿದ್ದೇ ಹೌದಾದ್ರೆ ಈ ನಾಡಿನಾದ್ಯಂತ ಇದಕ್ಕಿಂತ ದೊಡ್ಡ ಮಟ್ಟದ ಹೋರಾಟಕ್ಕೆ ಕೈ ಜೋಡಿಸ್ಬೇಕಾಗತ್ತೆ. ದಯವಿಟ್ಟು ನೊಂದವರ ಪಾಲಿಗೆ ಬೆಳಕಾಗಿ ಕತ್ಲಾಗಬೇಡಿ ಅಂತ ನಿಮ್ಮನ್ನ ಕೇಳ್ಕೊಳ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.